ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಜ್ಞಾನದ ಆರಾಧ್ಯ ದೈವವಾದಂತಹ ಶ್ರೀ ದಕ್ಷಿಣಾಮೂರ್ತಿಗಳ ಬಗ್ಗೆ ನಾವು ತಿಳಿತಾ ಹೋಗೋಣ. ಹಿಂದೂ ಪುರಾಣಗಳಲ್ಲಿ ದಕ್ಷಿಣಾಮೂರ್ತಿಯು ಜ್ಞಾನದ ಪರಮೋಚ್ಚ ದೇವರಾದ ಶಿವನ ಅವತಾರವಾಗಿರುವಂಥದ್ದು. ದಕ್ಷಿಣಾಮೂರ್ತಿಯು ಎಲ್ಲ ರೀತಿಯ ಜ್ಞಾನದ ಗುರುವಾಗಿ ಮತ್ತು ಜ್ಞಾನವನ್ನು ನೀಡುವ ಶಿವನ ಅಂಶವಾಗಿದೆ. ಶಿವನ ಈ ಅಂಶವು ಸರ್ವೋಚ್ಚ ಅಥವಾ ಅಂತಿಮ ಅರಿವು, ತಿಳುವಳಿಕೆ ಮತ್ತು ಜ್ಞಾನವಾಗಿ ವ್ಯಕ್ತಿತ್ವವಾಗಿರುತ್ತಾರೆ. ದಕ್ಷಿಣಾಮೂರ್ತಿಯು ಸಂಗೀತ ಮತ್ತು ಬುದ್ಧಿವಂತಿಕೆಯ ಗುರುವಾಗಿ ಪ್ರತಿನಿಧಿಸುತ್ತಾರೆ. ಶಾಸ್ತ್ರಗಳ ನಿರೂಪಣೆಯನ್ನು ಸಹ ನೀಡುತ್ತಾರೆ. ಇವರು ಬುದ್ಧಿವಂತಿಕೆ ಮತ್ತು ಧ್ಯಾನದ ದೇವರು ಎಂದು ಪೂಜಿಸಲ್ಪಡುವಂತಹ ದೇವರೇ ದಕ್ಷಿಣಾಮೂರ್ತಿ. ದಕ್ಷಿಣಾಮೂರ್ತಿ ಎಂದರೆ ಸಂಸ್ಕೃತದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿರುವವರು ಎಂದರ್ಥ. ಮತ್ತೊಂದು ಚಿಂತನೆಯ ಪ್ರಕಾರ ದಾಕ್ಷಿಣ್ಯ ಎಂದರೆ ಸಂಸ್ಕೃತದಲ್ಲಿ ಕರುಣೆ ಅಥವಾ ದಯೆ ಎಂದು ತಿಳಿಯಲ್ಪಡುತ್ತದೆ. ಆದ್ದರಿಂದ ಶಿವನ ಈ ಅಭಿವ್ಯಕ್ತಿಯು ಮೋಕ್ಷವನ್ನು ಹುಡುಕುವವರಿಗೆ, ಬುದ್ಧಿವಂತಿಕೆಯನ್ನು ಹೆಚ್ಚಿಸಿಕೊಳ್ಳುವವರಿಗೆ ಬಹಳ ಪರೋಪಕಾರಿಯಾದಂತಹ ಶಿಕ್ಷಕರಾಗಿಯೂ ದಕ್ಷಿಣಾಮೂರ್ತಿಗಳು ಇರುತ್ತಾರೆ. ದಕ್ಷಿಣಾಮೂರ್ತಿ ಎಂಬುದು ಶಿವನ ಇನ್ನೊಂದು ಹೆಸರು. ಅಲ್ಲದೆ ಶಿವಸ್ತೋತ್ರವನ್ನು ಶ್ರೀ ಆದಿಶಂಕರಾಚಾರ್ಯರು ಬರೆದಿರುವಂಥದ್ದು. ಈ ಪ್ರಾರ್ಥನೆಯನ್ನು, ಪದ್ಯಗಳನ್ನು ವೇದಾಂತ ಮತ್ತು ಆಳವಾದ ಬೋಧನೆಗಳನ್ನು ಕಲಿಸಲು ಬಳಸಲಾಗುತ್ತದೆ. ದೈವಿಕ ಸ್ತೋತ್ರದ ಚಿಂತನೆಯು ಸಾಧನೆಗಾಗಿ ಅಥವಾ ಉನ್ನತ ಗುರಿಗಳಿಗಾಗಿ ಈ ಸ್ತೋತ್ರದ ಬಳಕೆಯನ್ನು ನಾವು ಮಾಡಲಾಗುತ್ತದೆ. ಈ ಸ್ತೋತ್ರವನ್ನು ಆಲಿಸುವಿಕೆ, ಧ್ಯಾನ ಮತ್ತು ಚಿಂತನೆಗೆ ಆಧಾರವಾಗಿರುವಂಥದ್ದು ದಕ್ಷಿಣಾಮೂರ್ತಿ ಸ್ತೋತ್ರ. ಭಗವಂತನಿಗೆ ಬೋಧಕನಾಗಿ ಪ್ರಾರ್ಥನೆಯನ್ನು ನಾವು ಮಾಡಬೇಕಾಗುತ್ತದೆ. ದಕ್ಷಿಣಾಮೂರ್ತಿ ಗಾಯತ್ರಿ ಮಂತ್ರವು ಒಬ್ಬ ವ್ಯಕ್ತಿಗೆ ಸರಿಯಾದ ಗುರುವಿನ ಮಾರ್ಗದರ್ಶನದೊಂದಿಗೆ ಜೀವನದಲ್ಲಿ ಸಾರ್ಥಕತೆಯನ್ನು ಸಾಧಿಸುವ ಸಾಮರ್ಥ್ಯವನ್ನು ನೀಡುವಂಥದ್ದು. ಭಗವಾನ್ ದಕ್ಷಿಣಾಮೂರ್ತಿಯು ಗುರುವಿನ ರೂಪದಲ್ಲಿ ಶಿವನ ಅವತಾರವಾಗಿ ಇರುವಂಥದ್ದು. ಈ ಮಂತ್ರವನ್ನು ಪಠಿಸುವುದರಿಂದ ಶಿಕ್ಷಣ, ಸಂಪತ್ತು ಮತ್ತು ಮದುವೆಯಲ್ಲಿನ ಅಡೆತಡೆಗಳನ್ನು ಸಹ ನಿವಾರಿಸಬಹುದಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಒಬ್ಬರ ಬುದ್ಧಿವಂತಿಕೆ ಮತ್ತು ಮಾನಸಿಕ ತೀಕ್ಷ್ಣತೆ ಹೆಚ್ಚಾಗುತ್ತದೆ. ಇದಲ್ಲದೆ ನವಗ್ರಹ ದೋಷಗಳನ್ನು ಸಹ ಪರಿಹರಿಸಿಕೊಳ್ಳಬಹುದಾದಂತಹ ಸ್ತೋತ್ರ ಇದಾಗಿದೆ. ಗ್ರಹಗಳ ಬಾಧೆಗಳು, ಶನಿ ದೋಷ, ಗುರುದೋಷಗಳು ಮತ್ತು ಗುರುವಿನ ದಶಾಭುಕ್ತಿ ಮತ್ತು ಗುರುಭುಕ್ತಿಯಿಂದ ಬಳಲುತ್ತಿರುವವರು ಗ್ರಹಗಳ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಮತ್ತು ನಿರಾಕರಿಸಲು ದಕ್ಷಿಣಾಮೂರ್ತಿ ಗಾಯತ್ರಿ ಮಂತ್ರವನ್ನು ಪಠಿಸಬಹುದಾಗಿದೆ. ಇಷ್ಟೇ ಅಲ್ಲದೆ ಪಿತೃದೋಷಗಳಿಂದ ಸಹ ಬಳಲುತ್ತಿರುವವರು ಸಹ ಭಗವಾನ್ ದಕ್ಷಿಣಾಮೂರ್ತಿಯ ಪ್ರಾರ್ಥನೆಯನ್ನು ಮಾಡಬಹುದಾಗಿದೆ. ಇಷ್ಟೇ ಅಲ್ಲದೆ ಮಕ್ಕಳ ವಿದ್ಯಾರ್ಜನೆಗಂತೂ ಬಹಳ ಬಹಳ ಅತ್ಯುನ್ನತ ಮಂತ್ರ ಇದಾಗಿರುವಂಥದ್ದು.
ಎಲ್ಲರೂ ತಮ್ಮ ಮಕ್ಕಳ ಕೈಯಲ್ಲಿ ಪ್ರತಿ ಮುಂಜಾನೆಯೂ ಈ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪಠಿಸಿ ಅವರಿಗೆ ವಿದ್ಯಾರ್ಜನೆಯು ಬಹಳ ಉನ್ನತ ರೀತಿಯಲ್ಲಿ ಸಾಗುವಂತೆ ಆಗುತ್ತದೆ. ಅದಲ್ಲದೆ ಪ್ರತಿಯೊಬ್ಬರೂ ಸಹ ಈ ಮಂತ್ರವನ್ನು ಪ್ರತಿನಿತ್ಯ ಪಾರಾಯಣ ಮಾಡೋದರಿಂದ ಪ್ರತಿಯೊಂದು ಸಂಕಷ್ಟಗಳಿಂದ ನಾವು ಹೊರಬರಬಹುದಾಗಿದೆ. ಗುರುವಿನ ಅನುಗ್ರಹದಿಂದ ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸಿಕೊಳ್ಳಬಹುದಾದಂತಹ ಮಂತ್ರ ಇದಾಗಿರುತ್ತದೆ. ಹಾಗಾದರೆ ಆ ಅತ್ಯುನ್ನತ ಮಂತ್ರ ಯಾವುದು ಅಂತ ನಾವು ಈಗ ತಿಳ್ಕೊಳ್ಳೋಣ. ಇಲ್ಲಿ ನಾನು ಮೂರು ಮಂತ್ರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಿಮಗೆ ಯಾವುದು ಅನುಕೂಲವಾಗಿ ಓದೋದಕ್ಕೆ ಸುಲಭವಾಗಿ ಅನಿಸುತ್ತೋ ಅದನ್ನು ನೀವು ಪ್ರತಿನಿತ್ಯ ಪಾರಾಯಣ ಮಾಡಬಹುದು. ಓಂ ದಕ್ಷಿಣಾಮೂರ್ತಾಯ ವಿದ್ಮಹೇ ಧ್ಯಾನಸ್ಥಾಯ ಧೀಮಹಿ ತನ್ನೋ ದೀಶಃ ಪ್ರಚೋದಯಾತ್. ಇದು ಮೊದಲನೆಯ ಮಂತ್ರ. ಎರಡನೆಯದಾಗಿ ಓಂ ಜ್ಞಾನಮುದ್ರಾಯ ವಿದ್ಮಹೇ ತತ್ವಬೋಧಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಇನ್ನು ಮೂರನೆಯದಾಗಿ ಓಂ ಪರವಾಸಾಯ ವಿದ್ಮಹೇ ಗುರುವ್ಯಕ್ತಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ನೀವು ಪಾರಾಯಣವನ್ನು ಮಾಡುವಾಗ ಈ ಮೂರೂ ಮಂತ್ರಗಳನ್ನು ಸಹ ಪಾರಾಯಣವನ್ನಾಗಿ ಮಾಡಬಹುದು, ಅಥವಾ ಈ ಮೂರರಲ್ಲಿ ಯಾವುದಾದರೂ ಒಂದನ್ನು ಸಹ ನೀವು ಪಾರಾಯಣವನ್ನಾಗಿ ಮಾಡಬಹುದು. ಪ್ರತಿನಿತ್ಯ ಮುಂಜಾನೆಯೇ ಈ ಮಂತ್ರವನ್ನು ಪಠಿಸುವುದರಿಂದ ಬಹಳ ಬಹಳ ಉಪಯುಕ್ತವಾದಂತಹ ಪ್ರಯೋಜನಗಳನ್ನು ನಾವು ನೋಡಬಹುದಾಗಿದೆ. ಅದಲ್ಲದೆ ಈ ಮಂತ್ರವನ್ನು 11 ಬಾರಿಯಾಗಲಿ ಅಥವಾ 108 ಬಾರಿಯಾಗಲಿ ಅಥವಾ 1008 ಬಾರಿಯಾಗಲಿ ಸಹ ಪಠಿಸಬಹುದಾಗಿದೆ. ಈ ಮಂತ್ರವನ್ನು ಗುರುವಾರ ಅಥವಾ ದೇವದಶಿ ಅಥವಾ ತ್ರಯೋದಶಿ ದಿನಗಳಲ್ಲಿ ಪ್ರಾರಂಭ ಮಾಡಿ 48 ದಿನಗಳ ಕಾಲ ಪಠಿಸಬೇಕಾಗಿದೆ. ಈ ಮಂತ್ರವನ್ನು ಪಠಿಸುವಾಗ ಪೂರ್ವಾಭಿಮುಖವಾಗಿ ಕುಳಿತು, ಅಂದರೆ ಈಸ್ಟ್ ಫೇಸಿಂಗಲ್ಲಿ ಕುಳಿತು ಪಠಿಸಬೇಕಾಗಿದೆ. ಈ ಸಮಯದಲ್ಲಿ ದಕ್ಷಿಣಾಮೂರ್ತಿಗಳಿಗೆ ಅರ್ಪಿಸಬೇಕಾದಂತಹ ಹೂವು ಹಳದಿ ಬಣ್ಣದ ಹೂವು, ಯೆಲ್ಲೋ ಕಲರ್ ಹೂವು ಅರ್ಪಿಸಬೇಕು ಅಥವಾ ಪರಿಮಳಯುಕ್ತವಾದಂಥ ಹೂವನ್ನು ಅರ್ಪಿಸಬಹುದಾಗಿದೆ. ನೈವೇದ್ಯಕ್ಕಾಗಿ ಬಿಳಿ ಕಡಲೆಯನ್ನು ಪ್ರಸಾದವಾಗಿ ತಯಾರಿಸಿ ನೈವೇದ್ಯಕ್ಕಾಗಿ ಅರ್ಪಿಸಬಹುದಾಗಿದೆ. ಪ್ರತಿಯೊಬ್ಬರೂ 48 ದಿನಗಳ ಕಾಲ ಈ ಮಂತ್ರವನ್ನು ಪಠಿಸಿದರೆ ವಿದ್ಯಾರ್ಥಿಗಳ ಕೈಯಲ್ಲಿ ಪ್ರತಿನಿತ್ಯ ಇದೊಂದು ಕಾರ್ಯವನ್ನಾಗಿಸಿ ಪ್ರತಿನಿತ್ಯ 2 ನಿಮಿಷಗಳ ಕಾಲ ದಕ್ಷಿಣಾಮೂರ್ತಿಗಳ ಈ ಸ್ತೋತ್ರವನ್ನು ಪಠಿಸುವುದರಿಂದ ಅವರ ವಿದ್ಯಾರ್ಜನೆಯು, ವಿದ್ಯಾಬುದ್ಧಿಯು ಬೇರೆ ಸ್ಥಾಯಿಗೆ ತಲುಪುವುದರಲ್ಲಿ ಮತ್ತೊಂದು ಮಾತಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ದಕ್ಷಿಣಾಮೂರ್ತಿಗಳನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮಂತ್ರವನ್ನು ಪಠಿಸಿ ನಿಮ್ಮ ಸಂಕಷ್ಟಗಳನ್ನೆಲ್ಲ ಪರಿಹರಿಸಿಕೊಳ್ಳಿ ಎಂದು ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಮೂರೂ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ. ಅವಶ್ಯಕತೆ ಇದ್ದಲ್ಲಿ ಪರಿಶೀಲಿಸಿ ನಿಮ್ಮ ಜೀವನವನ್ನು ಸಂಕಷ್ಟಗಳಿಂದ ಪರಿಹರಿಸಿಕೊಂಡು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಉನ್ನತ ಸ್ಥಾಯಿಗೆ ತಲುಪಿಸಿ ಎಂದು ಹೇಳುತ್ತಾ, ಯಾರೆಲ್ಲ ನನ್ನ ವಿಡಿಯೋಗಳನ್ನು ಮೊದಲನೇ ಬಾರಿ ವೀಕ್ಷಿಸ್ತಾ ಇದ್ದರೋ ದಯವಿಟ್ಟು ಅಂಥವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು.